ಕರಿಬೇವಿನ ಚಟ್ನಿಯನ್ನು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಪ್ರತಿಯೊಬ್ಬರು ಮನೆಯಲ್ಲಿ ಚಟ್ನಿಯನ್ನು ಪ್ರತಿನಿತ್ಯ ಬಳಸ್ತಾ ಬನ್ನಿ. ಒಂದೇ ತಿಂಗಳಲ್ಲಿ ನಿಮ್ಮಲ್ಲಾಗೋ ಬದಲಾವಣೆಯನ್ನು ನೀವೇ ನೋಡ್ತೀರಾ. ನಮಸ್ತೆ ವೀಕ್ಷಕರೇ, yogavana betta ಅರ್ಪಿಸುವ ಅಡುಗೆ ಮನೆ ವೈದ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಾನು ಕರಿಬೇವಿನ ಚಟ್ನಿಯನ್ನು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ಈ ಕರಿಬೇವಿನ ಚಟ್ನಿಯನ್ನು ಪ್ರತಿನಿತ್ಯ ಬಳಸೋದ್ರಿಂದ ಸಾಕಷ್ಟು ಆರೋಗ್ಯಕ್ಕೆ ಉಪಯೋಗಕರವಾದಂಥ ವಿಷಯಗಳಿದೆ. ಅದನ್ನೆಲ್ಲ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳ್ಕೊಳ್ತಾ ಹೋಗೋಣ. ಸೊ ಮೊದಲಿಗೆ ನಾನು ಈ ಕರಿಬೇವಿನ ಚಟ್ನಿಗೆ ಯಾವುದೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಮುಖ್ಯವಾಗಿ ಕರಿಬೇವು ಬೇಕಾಗ್ತದೆ, ಹೆಚ್ಚಿನ ಪ್ರಮಾಣದಲ್ಲಿ ಕರಿಬೇವೇ ಇಲ್ಲಿ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಹಾಗೆ ಪುದೀನ ಮತ್ತು ಒಂದೆಲಗ ಬ್ರಾಹ್ಮಿ, ಈ ಒಂದೆಲಗದ ಎಲೆಗಳು ಮತ್ತು ಕರಿಬೇವು ಇಲ್ಲಿ ತುಂಬ ಮುಖ್ಯವಾದಂಥದ್ದು. ಇದಕ್ಕೆ ನೀವಿನ್ನೂ ದೊಡ್ಡ ಪತ್ರೆ ಸಿಗತ್ತೆ, ದೊಡ್ಡ ಪತ್ರೆ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಈ ಒಂದೆಲಗ ಮತ್ತು ಕರಿಬೇವು ಎರಡೂ ಅಂಶಗಳು ನಿಮಗೆ ಕಣ್ಣು ಮತ್ತು ದೃಷ್ಟಿಹೀನತೆ ಹಾಗೆ ಮೆದುಳಿನ ಸಮಸ್ಯೆಗಳಲ್ಲಿ, ನೆನಪಿನ ಶಕ್ತಿಯ ತೊಂದರೆಗಳಲ್ಲಿ ಉಪಯೋಗಕ್ಕೆ ಬರುತ್ತೆ. ಈ ಎರಡು ಅಂಶಗಳನ್ನು ಬಳಸ್ಕೊಂಡು ಚಟ್ನಿಗೆ ಬೇಕಾಗಿರ್ತಕ್ಕಂಥದ್ದು ಪುದೀನ ತಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ತೆಂಗಿನ ತುರಿ, ಬೆಳ್ಳುಳ್ಳಿ, ಖಾರಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಬಳಸಬೇಡಿ, ಬ್ಯಾಡಗಿ ಮೆಣಸಿನ್ಕಾಯಿ, ಹುಳಿಗೆ ಸ್ವಲ್ಪ ಹುಣಸೆಹಣ್ಣು, ರುಚಿಗೆ ಸ್ವಲ್ಪ ಬೆಲ್ಲ ಮತ್ತು ಸೈಂಧವ ಲವಣವನ್ನು ತಗೊಂಡಿದ್ದೇನೆ. ಮತ್ತು ಒಗ್ಗರಣೆಗೆ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸು ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ ಹಾಗೆ ಹಿಂಗನ್ನು ತೊಗೊಂಡಿದ್ದೀನಿ. ಈಗ ಮಾಡುವ ವಿಧಾನವನ್ನು ನೋಡೋಣ. ಮೊದಲಿಗೆ ಸ್ಟವ್ ಮೇಲೆ ಬಾಣಲೆನಿಟ್ಟು ಆಯಿಲನ್ನು ಹಾಕ್ಕೊಳ್ಳೋಣ, ಯಾಕೆಂದರೆ ಅದನ್ನು ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಹುರ್ಕೊಳ್ಬೇಕಾಗತ್ತೆ. ನಾನು ಬಳಸ್ತಾ ಇರೋದು ಗಾಣದಿಂದ ತಂದಿರ್ತಕ್ಕಂಥ ಶುದ್ಧ ಕುಸುವಿ ಎಣ್ಣೆ. ಸೊ ಕುಸುವಿ ಎಣ್ಣೆಯನ್ನು ಉಪಯೋಗಿಸ್ತಾ ಇದ್ದೀನಿ. ಇದರಲ್ಲಿ ನಿಮಗೆ ಲೋ ಕೊಲೆಸ್ಟ್ರಾಲ್ ಇರುತ್ತೆ, low fat, low cholesterol. Cholesterol patients, kidney patients ಮತ್ತು ಮಧುಮೇಹಿಗಳು, ಯಾವುದೇ ರೀತಿಯ ಅನಾರೋಗ್ಯಕರ ಸಮಸ್ಯೆಗೆ ಈ ತೈಲ ಆಯಿಲ್ ಏನಿದೆ ತುಂಬ ಉತ್ತಮವಾದಂಥ ಗುಣ ಹೊಂದಿರತಕ್ಕಂಥದ್ದು. ಕುಸುವಿ ಎಣ್ಣೆ ಶುದ್ಧ ಗಾಣದಲ್ಲೇ ರೆಡಿ ಮಾಡಿರ್ತಕ್ಕಂಥದ್ದು ಕುಸುವಿ ಎಣ್ಣೆಯನ್ನು ಬಳಸ್ತಾ ಇದ್ದೀನಿ. ಇದಕ್ಕೆ ಮೊದಲಿಗೆ ಸ್ವಲ್ಪ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ಳೋಣ. ಬೆಳ್ಳುಳ್ಳಿ ಇದ್ದಷ್ಟು ಟೇಸ್ಟು ಚೆನ್ನಾಗಿ ಬರುತ್ತೆ. ಬೆಳ್ಳುಳ್ಳಿಯನ್ನು ಬಳಸ್ಕೊಳ್ಳೋಣ. ಒಣಮೆಣಸಿನ್ಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ.
ನಿಮಗೆ ಖಾರ ಎಷ್ಟು ಅವಶ್ಯಕತೆ ಇದೆಯೋ ಹಾಗೆ ಒಣಮೆಣಸಿನ್ಕಾಯನ್ನು ಬಳಸ್ಕೊಳ್ಬೋದು. ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಆ್ಯಸಿಡಿಟಿ, ಗ್ಯಾಸ್ಟ್ರಿಕ್ಕನ್ನು ಕಂಟ್ರೋಲ್ ಮಾಡುತ್ತೆ. ಜೀರಿಗೆ ಮತ್ತು ಬೆಳ್ಳುಳ್ಳಿಯನ್ನು ಬಳಸೋದ್ರಿಂದ ಡೈಜೆಷನ್ ಚೆನ್ನಾಗಾಗತ್ತೆ. ಸೊ ಆಹಾರದಲ್ಲಿ ಶುಂಠಿ ಮತ್ತು ಬೆಳ್ಳುಳ್ಳಿ, ಜೀರಿಗೆ ಇವುಗಳನ್ನು ನಾವು ಆಹಾರದಲ್ಲಿ ಬಳಸೋದ್ರಿಂದ ಜೀರ್ಣಶಕ್ತಿಯನ್ನು ಇಂಪ್ರೂವ್ ಮಾಡ್ಕೊಳ್ಬೋದು. ಸೊ ಈಗ ನಾವು ಇದಕ್ಕೆ ಕರಿಬೇವನ್ನು ಆ್ಯಡ್ ಮಾಡ್ಕೊಳ್ಳೋಣ. ಕರಿಬೇವು ಮುಖ್ಯವಾಗಿರೋದ್ರಿಂದ ಕರಿಬೇವನ್ನು ಹೆಚ್ಚಿಗೆ ತೊಗೊಂಡಿದ್ದೀನಿ. ಹಾಗೆ ಒಂದೆಲಗವನ್ನು ಸೇರಿಸ್ಕೊಳ್ಳೋಣ. ಒಂದೆಲಗದ ಚಟ್ನಿಯನ್ನು ಕೂಡ ಮಾಡ್ಬೋದು. ಕೇವಲ ಒಂದೆಲಗವನ್ನು ಹಾಕಿನೂ ಚಟ್ನಿ ಮಾಡ್ಕೊಳ್ಬೋದು. ಸೊ ಪುದೀನ ಅದರ ಹಸಿ ವಾಸನೆ ಹೋಗಬೇಕು ಅಂತ ಪುದೀನವನ್ನು ಕೂಡ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಈರುಳ್ಳಿಯನ್ನು ಕೂಡ ಫ್ರೈ ಮಾಡಲಿಕ್ಕೆ ಬಳಸೋಣ, ಹಸಿ ವಾಸನೆ ಇರಬಾರ್ದು. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ನಿಮಗೆ ತುಂಬ ದಿವಸ ಇಡ್ಬೋದು, ಅದು ಹಾಳಾಗೋದಿಲ್ಲ. ಹುರಿದು ಮಾಡೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ. ಹಸಿ ವಾಸನೆ ಇದ್ದಾಗ ಮಕ್ಕಳು ತಿನ್ನೋದು ಕೂಡ ಬೇಜಾರು ಮಾಡ್ಕೊಳ್ತಾರೆ. ಸೊ ಇದನ್ನು ನಾವು ಪ್ರತಿನಿತ್ಯ ಆಹಾರಗಳಲ್ಲಿ ಬಳಸ್ಕೊಳ್ಬೋದು. ಇದಕ್ಕೇನು ಜೊತೆಗೆ ದೋಸೆ ಬೇಕು, ರೊಟ್ಟಿ ಬೇಕು ಆಗಿದ್ದರೆ ತಿನ್ಬೋದು ಅಂತ ಇಲ್ಲ. ನೀವು ಊಟದಲ್ಲಿ ಪ್ರತಿನಿತ್ಯ ಪ್ರತಿ ಊಟದಲ್ಲೂ ಒಂದು ಚಮಚ ಈ ಚಟ್ನಿಯನ್ನು ಸೇವನೆ ಮಾಡ್ತಾ ಬಂದಿದ್ದೆ ಆದರೆ ನಿಮ್ಮ ದೃಷ್ಟಿ ಸಮಸ್ಯೆಗಳು ಬರೋದಿಲ್ಲ, ನೆನಪಿನ ಶಕ್ತಿಯ ಕೊರತೆ ಉಂಟಾಗಲ್ಲ, ಕೂದಲುದ್ರೋ ಸಮಸ್ಯೆಗಳಿರಲ್ಲ. ಜೊತೆಗೆ ನಿಮ್ಮ ದೇಹದಲ್ಲಿ ಹಿಮೋಗ್ಲೋಬಿನ್ ಮಟ್ಟ ಇಂಪ್ರೂವ್ ಆಗುತ್ತೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಕೊಳ್ತೀರ. ಕರಿಬೇವು ಮತ್ತು ಒಂದೆಲಗವನ್ನು ಬಳಸೋದ್ರಿಂದ ಉತ್ತಮವಾದಂಥ ಆರೋಗ್ಯವನ್ನು ನೀವು ಕಾಣ್ಬೋದು. ಮನೇಲಿ ಏನು ಮಾಡ್ತಾರೆ ಮಕ್ಕಳು, ಅಡುಗೆ ಮಾಡಿದಾಗ ಕರಿಬೇವು ಹಾಕಿದರೆ ಅದನ್ನು ಆಯ್ದಿಡೋದು ಅಭ್ಯಾಸ. ಸೊ ಈ ರೀತಿ ರುಚಿಕರವಾಗಿ ಚಟ್ನಿ ಮಾಡಿದ್ರೆ ನೀವೇನು ಅಡುಗೆಯಲ್ಲಿ ಒಂದೆರಡು ಕರಿಬೇವು ಹಾಕಿ ಅದನ್ನು ಆಯ್ದಿಟ್ಟಿರ್ತಾರೆ ಮಕ್ಕಳು, ಚಟ್ನಿಯಲ್ಲಿ ನಿಮಗೆ ಹೆಚ್ಚಿನ ಪ್ರಮಾಣದಲ್ಲಿ ಕರಿಬೇವು ಹೋಗಿರುತ್ತೆ. ಆದರೆ ಮಕ್ಕಳಿಗೆ ಗೊತ್ತೇ ಆಗಲ್ಲ ನಾವು ಕರಿಬೇವು ತಿಂತಾ ಇದ್ದೀವಿ ಅಂತ. ಅಷ್ಟು ರುಚಿಕರವಾಗಿ ಇದನ್ನು ಮಾಡಿ ಮಕ್ಕಳಿಗೆ ಕೂಡ ತಿನ್ನಿಸ್ಬೋದು.
ಸೊ ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿ ತನಕ ಫ್ರೈ ಮಾಡಬೇಕು. ವಾಸನೆ ಎಲ್ಲ ಕಡಿಮೆ ಆಗಿದೆ. ಈಗ ಇದನ್ನು ನಾವು ಸ್ಟವ್ ಹಾರಿಸ್ಕೊಳ್ಳೋಣ. ಈಗ ಇದನ್ನು ರುಬ್ಬಬೇಕಾಗತ್ತೆ. ನಾವು ರುಬ್ಬಲಿಕ್ಕೆ ತಯಾರು ಮಾಡ್ಕೊಳ್ಳೋಣ. ಈ ರುಬ್ಬುವಾಗ ಈ ವಾಸನೆ ಹೋಗಲಿ ಅಂತ ಹುರಿದಿರೋದು ಈ ಹಸಿ ವಾಸನೆ ಇರ್ತಕ್ಕಂಥ ಅಂಶಗಳನ್ನು ಇದ್ರ ಜೊತೆಗೆ ಇವಾಗ ನಾವು ಸೇರಿಸ್ಬೇಕಾಗಿರೋದು ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು ಮತ್ತು ಬೆಲ್ಲ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ನಾವು ರುಬ್ಕೊಳ್ಬೇಕಾಗತ್ತೆ. ಇದಕ್ಕೆ ಸ್ವಲ್ಪ ತೆಂಗಿನಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಕಾಯನ್ನು ಕೆಲವರು ಹುರ್ಕೊಳ್ತಾರೆ, ಒಣ ಕೊಬ್ಬರಿ ಇದ್ದರೆ ಹುರ್ಕೊಳ್ತಾರೆ, ಕೆಲವರು ಹಾಗೆ ಹಸಿಯಾಗಿ ಇಟ್ಕೊಳ್ತಾರೆ. ಹುರ್ಕೊಳ್ಳೋದ್ರಿಂದ ನಿಮಗೆ ಬೇಗ ಕೆಡದೇ ಇರೋಂಗೆ ಇಟ್ಕೊಳ್ಬೋದು. ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ಕೊಳ್ತಿದ್ದೀನಿ. ರುಚಿಗೆ ಸ್ವಲ್ಪ ಬೆಲ್ಲ. ಬೆಲ್ಲ ನಿಮಗೆ ಮಕ್ಕಳು ಸಿಹಿ ಇರೋಂಗೆ ಇಷ್ಟಪಡ್ತಾರೆ ಅಂದರೆ ಹೆಚ್ಚಿಗೆ ಹಾಕ್ಕೊಳ್ಬೋದು. ರುಚಿಗಷ್ಟೇ ಸಾಕು ಅಂತ ಹೇಳಿದ್ರೆ ಸ್ವಲ್ಪ ಹಾಕ್ಕೊಳ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತೇವೆ. ಇದನ್ನೆಲ್ಲ ಸೇರಿಸಿ ರುಬ್ಕೊಳ್ಬೇಕು. ಮತ್ತು ಕೊತ್ತಂಬರಿ ಸೊಪ್ಪು, ಹೆಚ್ಚಿಟ್ಟಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಕೊಂಡ್ವಿ. ಈಗ ಇದಿಷ್ಟು ರುಬ್ಬಲಿಕ್ಕೆ ಮಿಶ್ರಣ ರೆಡಿ ಇದೆ. ಈಗ ಇದನ್ನು ರುಬ್ಕೊಳ್ಳೋಣ. ಸೊ ಈಗ ಎಲ್ಲ ಮಿಶ್ರಣವನ್ನು ನಾವು ರೆಡಿ ಮಾಡ್ಕೊಂಡಿದ್ದೀವಿ. ಆಗಲೇ ನಾನು ಏನು ಫ್ರೈ ಮಾಡಿದ್ದು ಅದೆಲ್ಲವನ್ನು ಮಿಕ್ಸಿಯಲ್ಲಿ ರುಬ್ಕೊಂಡಿದ್ದೀವಿ. ರುಬ್ಬಿ ತೊಗೊಂಡಿರೋದನ್ನು ಈಗ ಚಟ್ನಿ ರೆಡಿಯಾಗಿದೆ. ಆದರೆ ಅದಕ್ಕೊಂದು ಒಗ್ಗರಣೆ ಕೊಟ್ಟು ಸ್ವಲ್ಪ ಕುದಿಸಿದರೆ ತುಂಬ ದಿನ ಇಟ್ಕೊಳ್ಳಿಕ್ಕೆ ಬರುತ್ತೆ. ನಾವು ಆಗಲೇ ತಿನ್ನೋದಾದರೆ ಓಕೆ, ಇದು ಚಟ್ನಿ ರೆಡಿ ಇದೆ. ಸೊ ಸ್ವಲ್ಪ ದಿನ ಜಾಸ್ತಿ ಒಂದು ವಾರದ ತನಕ, 15 ದಿವಸದ ತನಕ ನಾವು ಇಟ್ಕೊಂಡು ತಿನ್ಬೇಕಂದ್ರೆ ಅದಕ್ಕೊಂದು ಒಗ್ಗರಣೆ ಕೊಡೋಣ, ಇನ್ನೂ ಟೇಸ್ಟ್ ಆಗಿರುತ್ತೆ. ಸೊ ಒಗ್ಗರಣೆಗೆ ಕುಸುಬೆ ಎಣ್ಣೆಯನ್ನು ನಾನು ಒಗ್ಗರಣೆಯಲ್ಲಿ ಬಳಸ್ತಾ ಇದ್ದೀನಿ. ಸಾಸಿವೆ, ಬೆಳ್ಳುಳ್ಳಿ, ಜೀರಿಗೆ, ಹಿಂಗನ್ನು ಒಗ್ಗರಣೆಯಲ್ಲಿ ಬಳಸ್ತಾ ಇದ್ದೀನಿ. ಹಿಂಗೆ ಹಾಕೋದ್ರಿಂದ ಪರಿಮಳ ಚೆನ್ನಾಗಿರುತ್ತೆ, ಜೊತೆಗೆ ಆ್ಯಸಿಡಿಟಿ ಪ್ರಾಬ್ಲಮ್ ಇರಲ್ಲ. ಆಲ್ರೆಡಿ ರುಬ್ಬಕ್ಕೆ ನಾನು ಮೆಣಸಿನ್ಕಾಯಿ ಹಾಕಿದ್ದೆ. ಇವಾಗ ಒಗ್ಗರಣೆಗೆ ಮಾತ್ರ ಎರಡೇ ಮೆಣಸಿನ್ಕಾಯಿನ ಬಳಸ್ತಾ ಇದ್ದೀನಿ. ಸ್ವಲ್ಪ ಕರಿಬೇವು, ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ, ಇದಿಷ್ಟೇ ಒಗ್ಗರಣೆಯಲ್ಲಿ ಸಾಕು. ಒಗ್ಗರಣೆ ಬೆಂದ ತಕ್ಷಣ ಚಟ್ನಿಯನ್ನು ಒಗ್ಗರಣೆ.
ಬೆಳ್ಳುಳ್ಳಿ ಘಮ ಬರಬೇಕು, ಆಗ ಒಗ್ಗರಣೆ ರೆಡಿ ಇದೆ ಅಂತ. ಸೊ ಬೆಳ್ಳುಳ್ಳಿ ಘಮ ಏನಿದೆ ಅದು ಎಣ್ಣೆಯಲ್ಲಿ ತೇಲಿ ಬರಬೇಕು. ಸ್ಮೆಲ್ ಬಂತಂದರೆ ಒಗ್ಗರಣೆ ರೆಡಿ ಇದೆ ಅಂತ. ಒಗ್ಗರಣೆ ರೆಡಿ ಇದೆ. ಈಗ ರುಬ್ಬಿರ್ತಕ್ಕಂಥ ಚಟ್ನಿಯನ್ನು ಒಗ್ಗರಣೆಯಲ್ಲಿ ಸೇರಿಸ್ಕೊಳ್ಳಿ. ಚಟ್ನಿಗೆ ಒಗ್ಗರಣೆಯನ್ನು ಕೊಡ್ತಾ ಇದ್ದೀವಿ. ಇದನ್ನು ಸ್ಲೋ ಆಗಿ ಫ್ರೈ ಮಾಡ್ಕೊಳ್ಳಿ. ಚಟ್ನಿಯ ಪರಿಮಳ ಚೆನ್ನಾಗಿದೆ. ಇದಕ್ಕೆ ನೀವು ತುಪ್ಪವನ್ನು ಕೂಡ ಒಗ್ಗರಣೆಗೆ ಬಳಸ್ಬೋದು. ತುಪ್ಪದ ಒಗ್ಗರಣೆ ಕೊಟ್ಟರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಈ ರೀತಿ ಇದಕ್ಕೆ ನೀವು ಒಗ್ಗರಣೆಯನ್ನು ತೈಲ ಎಣ್ಣೆಯಲ್ಲಿ ಕೊಟ್ಟು ಮೇಲ್ ತುಪ್ಪ ಬೇಕಾದರೂ ಹಾಕ್ಕೊಳ್ಬೋದು. ಕಡಿಮೆ ಉರಿಯಲ್ಲಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಚಟ್ನಿ ರೆಡಿಯಾಗಿದೆ, ಟೇಸ್ಟು ಚೆನ್ನಾಗಿರುತ್ತೆ. ಇದನ್ನು ನಾವು ಅನ್ನದ ಜೊತೆನೂ ತಗೊಳ್ಬೋದು, ರೊಟ್ಟಿ ಜೊತೆ, ದೋಸೆ ಜೊತೆ ತಗೊಳ್ಬೋದು. ಇದಕ್ಕೆ ಬೆಣ್ಣೆ ಸೇರಿಸಿ ತಿಂದರೆ ತುಂಬ ಅದ್ಭುತವಾಗಿರುತ್ತೆ. ತುಪ್ಪ ಹಾಕ್ಕೊಂಡು ತಿಂದರೂ ಚೆನ್ನಾಗಿರುತ್ತೆ. ತಟ್ಟೆ ಇಡ್ಲಿ ಜೊತೆ ಅಂತೂ ತುಂಬ ಚೆನ್ನಾಗಿರುತ್ತೆ. ತಟ್ಟೆ ಇಡ್ಲಿಗೆ ಬೆಣ್ಣೆ ಹಾಕ್ಕೊಂಡು ಈ ಚಟ್ನಿ ಜೊತೆ ತಿನ್ನೋದ್ರಿಂದ. ನಾವು ಯಾವಾಗಲೂ ಆರೋಗ್ಯಕ್ಕೆ ಔಷಧಿ ಹುಡುಕ್ತಾ ಇರ್ತೀವಿ, ಆದರೆ ನಮ್ಮ ಮನೆಯಲ್ಲೇ ಇರೋ ಔಷಧಿಗಳನ್ನು ನಾವು ಸರಿಯಾಗಿ ಬಳಸೋದೇ ಇಲ್ಲ. ಈ ಕರಿಬೇವನ್ನು ನಾವು ಪ್ರತಿನಿತ್ಯ ಬಳಸಿದ್ರೆ ಎಷ್ಟು ಆರೋಗ್ಯವನ್ನು ನಾವು ಪಡ್ಕೊಳ್ತೀವಿ ಅದ್ರ ಬಗ್ಗೆ ಯೋಚನೆ ಮಾಡಲ್ಲ. ಆದರೆ ಡಾಕ್ಟ್ರ್ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ತೀವಿ, ಔಷಧಿಗಳ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ತೀವಿ. ಈಗ ನಾನು ಬಳಸಿರ್ತಕ್ಕಂಥ ಈ ಚಟ್ನಿಗೆ ಉಪಯೋಗಿಸಿರ್ತಕ್ಕಂಥ ಪ್ರತಿ ಇಂಗ್ರೀಡಿಯೆಂಟ್ಸು ಒಂದೊಂದು ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥದ್ದು. ಬೆಳ್ಳುಳ್ಳಿ ಇರ್ಬೋದು, ಜೀರಿಗೆ ಇರ್ಬೋದು, ಹಾಗೆ ಪುದೀನ, ಕರಿಬೇವು, ಒಂದೆಲಗ, ಪ್ರತಿಯೊಂದು ಕೂಡ ಔಷಧಿ ಗುಣವನ್ನು ಹೊಂದಿರತಕ್ಕಂಥದ್ದೇ. ಸೊ ಇಷ್ಟು ಔಷಧಿ ಗುಣ ಇರೋದು ನಮ್ಮ ಮನೆಯಲ್ಲೇ ಇದ್ದರೂ ಕೂಡ ನಾವು ಅದನ್ನು ಬಳಸ್ಕೊಳ್ಳದೆ ಇರೋದೇ ನಮ್ಮ ಕಾಯಿಲೆ ಅಂತ ನಿಜವಾಗ್ಲೂ ಹೇಳ್ಬೋದು. ಆಹಾರ ಬಲ್ಲವನಿಗೆ ರೋಗವಿಲ್ಲ ಅಂತ. ನಾವು ಆಹಾರವನ್ನು ಅರ್ಥ ಮಾಡ್ಕೊಳ್ಳದೆ ಮಾತ್ರೆಗಳನ್ನು ಆಹಾರಗಳನ್ನಾಗಿ ಮಾಡ್ಕೊಂಡಿದ್ದೀವಿ. ನಾವು ಊಟ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ, ಆದರೆ ಹೆಚ್ಚಿನ ಪ್ರಮಾಣದಲ್ಲಿ ಮಾತ್ರೆಗಳನ್ನು ಮಾತ್ರ ತಗೊಳ್ತೀವಿ. ಕರಿಬೇವಿನ ಚಟ್ನಿ ತಯಾರಾಗಿದೆ.
ನೀವು ಕೂಡ ಮನೇಲಿ ಮಾಡಿ ಮಕ್ಕಳಿಗೆ ಕೊಡಿ, ವಯಸ್ಸಾದವ್ರಿಗೆ ಕೊಡಿ. ಪ್ರತಿಯೊಬ್ಬರು ಮನೆಯಲ್ಲಿ ಚಟ್ನಿಯನ್ನು ಪ್ರತಿನಿತ್ಯ ಬಳಸ್ತಾ ಬನ್ನಿ. ಒಂದೇ ತಿಂಗಳಲ್ಲಿ ನಿಮ್ಮಲ್ಲಾಗೋ ಬದಲಾವಣೆಯನ್ನು ನೀವೇ ನೋಡ್ತೀರಾ.